ಅವಳು ಅಡಗಿ ಕುಳಿತಿಲ್ಲ, ಆದರೆ ಕಾಣುತ್ತಲೂ ಇಲ್ಲ. ಅವಳು ಮಾತನಾಡದೇ ಏನಿಲ್ಲ, ಆದರೆ ಮಾತು ಕೇಳುತ್ತಿಲ್ಲ. ಅವಳು ದೈವಿಕ ಅನುಭವ ನೀಡದೇನಿಲ್ಲ, ಆದರೆ ಆ ಭಾವ ನನಗೆ ಅರ್ಥವಾಗುತ್ತಿಲ್ಲ. ಅವಳು ವಿದ್ಯೆ ಕಲಿಸದೇ ಏನಿಲ್ಲ, ಆದರೆ ಕಲಿಯಲು ಎನಗಾಗುತ್ತಿಲ್ಲ. ಅವಳು ಸರಿದಾರಿ ತೋರದೇನಿಲ್ಲ, ಆದರೆ ಆ ದಾರಿ ನನಗೆ ತಿಳಿಯುತ್ತಿಲ್ಲ. ಅವಳು ಕರ್ಮಗಳ ಕಳೆಯದೇನಿಲ್ಲ, ಆದರೆ ನಾ ಕರ್ಮಮುಕ್ತನಾಗುತ್ತಿಲ್ಲ. ಅವಳು ಭಯಗೊಳಿಸುತ್ತಿಲ್ಲ, ಆದರೆ ಭಯ ಎನಗಾಗುತ್ತಿದೆಯಲ್ಲ. ಮಾಯೆಯೋ ನಿರ್ಮಾಯೆಯೋ, ಬ್ರಹ್ಮವೋ ಜೀವವೋ, ವಿದ್ಯೆಯೋ ಅವಿದ್ಯೆಯೋ. ತಿಳಿದಿದೆ ಅವಳು ನಿರ್ಮಾಯೆ, ಅವಳು ಪರಬ್ರಹ್ಮ, ಅವಳು ಶ್ರೀವಿದ್ಯೆ ಎಂದು. ಆದರೆ ಅರಿವಾಗುತ್ತಿಲ್ಲ, ನನಗೆ ಅರಿವಾಗುತ್ತಿಲ್ಲ. ಅಂತರಂಗದ ಅರಿಗಳು ಅರಿವಾಗಲು ಬಿಡುತ್ತಿಲ್ಲ.